ಕಾಂಗ್ರೆಸ್ನಲ್ಲಿ ಮಹತ್ವದ ಸಂಚಲನ, ಸಿಎಂ ಅತಿ ದೊಡ್ಡ ತೀರ್ಮಾನ. ನೋಡಿ, ಈ ತೀರ್ಮಾನವನ್ನೇ ಪ್ರತಿಯೊಬ್ಬರು ಕೂಡ ಕಾಯ್ತಾ ಇದ್ದಾರೆ. ಯಾಕಂದ್ರೆ ಈ ಸರ್ಕಾರ ಬಂದಾಗಿನಿಂದಲೂ ಒಂದು ಚರ್ಚೆಯಲ್ಲಿ ಇದೆಯಲ್ಲ ಮುಖ್ಯಮಂತ್ರಿಗಳ ಬದಲಾವಣೆಯದ್ದು. ಬಹುಶಃ ಈಗ ಈ ತೀರ್ಮಾನವನ್ನ ಏನ್ ನಿರೀಕ್ಷೆ ಮಾಡ್ತಾ ಇದ್ರು ಅದು ಆಗಿದೆ ಅನ್ನುವಂಥದ್ದು. ಏನಾಗಿದೆ ಹಾಗಾದ್ರೆ? ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ 2.5 ವರ್ಷ 2.5 ವರ್ಷ ಅನ್ನೋದೆಲ್ಲ ಈಗ ತೆರೆಮರೆಗೆ ಹೋಗಿ ಹಲವು ಹೆಸರುಗಳು ಮುಂದೆ ಬಂದಿದ್ದಾಯ್ತು. ಈಗ ಒಂದು ತಾರ್ಕಿಕ ಘಟ್ಟಕ್ಕೆ ಬಂದಂತಹ ಸಂದರ್ಭದಲ್ಲಿ ಒಂದು ದೊಡ್ಡ ನಿರ್ಧಾರ ಆಗೋಗಿದೆ. ಯಾವುದು ಆ ನಿರ್ಧಾರ ಹಾಗೂ ಅದರ ಪರಿಣಾಮ ಏನು? ಒಂದು ವೇಳೆ ಈಗ ಮುಖ್ಯಮಂತ್ರಿ ಬದಲಾವಣೆಯ ವಿಷಯ ಅನ್ನೋದಾದ್ರೆ ಯಾರು ಸಿಎಂ ಆಗೋರು ಯಾರು? ಅದೇ ತೀರ್ಮಾನ ಆಗಿರ್ಬೇಕಲ್ವಾ? ಎಸ್, ಹೇಳ್ತೀನಿ ನಾನು, ಅದನ್ನೂ ಹೇಳ್ತೀನಿ, ಯಾವ ಕಾರಣಕ್ಕೆ ಅಂತ ಹೇಳ್ತೀನಿ, ಸಿದ್ದರಾಮಯ್ಯವರು ಏನಕ್ಕೆ ಈ ತೀರ್ಮಾನ ಮಾಡಿದ್ದಾರೆ ಅಂತ ಹೇಳ್ತೀನಿ, ಹೈಕಮಾಂಡ್ ಇದನ್ನ ಯಾಕೆ ಒಪ್ಕೊಳ್ಳುತ್ತೆ ಅಂತ ಹೇಳ್ತೀನಿ, ಹಿನ್ನೆಲೆಯಲ್ಲಿ ತೆರೆ ಮರೆಯಲಾಗಿರೋದೇನು ಅಂತ ಹೇಳ್ತೀನಿ. ಯಾಕಂದ್ರೆ ಅಷ್ಟೆಲ್ಲಾ ಬೆಳವಣಿಗೆಗಳು ಹಿನ್ನೆಲೆಯಲ್ಲೇ ಆಗಿದೆ, ಬಿಹೈಂಡ್ the screen ಆಗಿದೆ. ಏನಾಗಿದೆ? ಎಸ್, ಅದೇ ವಿವರವನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಹಜವಾಗಿ ಕುತೂಹಲ ಇತ್ತು, ಏನಿದು ಬೇರೆ ಬೇರೆ SIT ಅದು ಇದು ಚರ್ಚೆಗಳ ನಡುವೆ ಮುಖ್ಯಮಂತ್ರಿ ಪಟ್ಟದ್ದು ಚರ್ಚೆ ಮುನ್ನೆಲೆಗೆ ಬರ್ತಾ ಇರಲಿಲ್ಲ, ಹಿನ್ನೆಲೆಯಲ್ಲಿ ನಡೀತಾನೆ ಇರುತ್ತೆ. ಮುಖ್ಯಮಂತ್ರಿ ಪಟ್ಟದ ಮೇಲೆ ಕಣ್ಣಿಟ್ಟವರು ಯಾವಾಗಲೂ ಅದ್ರ ಮೇಲೆ ಒಂದು ಕಣ್ಣಿಟ್ಟೇ ಇರ್ತಾರೆ. ಆದ್ರೆ ಅದು ಹೊರಗಡೆ ಕಾಣಿಸ್ತಾ ಇರಲಿಲ್ಲ. ನಾವು ಅದನ್ನ ನಿಮ್ಮ ಮುಂದೆ ಇಡುವಂತ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಈಗ ಏನು ಮಾಡಿರುವಂತ ತೀರ್ಮಾನ ಏನು? ಮೊದಲನೇ ಹೇಳ್ತೀನಿ ನೋಡಿ, ಅದರ ಮೊದಲನೇ ಹಂತ ಹೇಳ್ತಾ ಇದ್ದೀನಿ. ಹಲವು ಹಂತಗಳಿದೆ, ಎಲ್ಲವನ್ನೂ ಹೇಳ್ತೀನಿ. ಮೊದಲನೇ ಹಂತ, ಒಂದು ಅತಿ ದೊಡ್ಡ ಸಮಾವೇಶಕ್ಕೆ ತೀರ್ಮಾನ ಆಗಿದೆ ಕಾಂಗ್ರೆಸ್ನಲ್ಲಿ. ಸುಮಾರು 30 ಲಕ್ಷ ಜನರನ್ನ ಸೇರಿಸಿ, ಒಬ್ಬಿಬ್ಬರಲ್ಲ, ಎಷ್ಟೇಳಿ 30 ಲಕ್ಷ ಜನರನ್ನ ಸೇರಿಸಿ, ಅಲ್ಲಿಗಿದು ಸಿದ್ದರಾಮೋತ್ಸವಕ್ಕಿಂತಲೂ ದೊಡ್ಡ ಸಮಾವೇಶ ಅಂತ ನಭೂತೋ ನ ಭವಿಷ್ಯತಿ ಅನ್ನುವಂಥ ಸಮಾವೇಶವನ್ನ ಮಾಡಬೇಕು ಅನ್ನುವಂಥ ತೀರ್ಮಾನವನ್ನ ಮಾಡಲಾಗಿದೆ. ಹಾಗಾದ್ರೆ ಯಾವ ಸಮಾವೇಶ, ಯಾರ ಸಮಾವೇಶ, ಯಾರ ನೇತೃತ್ವದಲ್ಲಿ ಹೇಗೆ ನಡೆಯುತ್ತೆ ನೋಡಿ. ಇದರ ಮೂಲ ಪರಿಕಲ್ಪನೆ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಹೈಕಮಾಂಡ್ಗೆ ಕನ್ವಿನ್ಸ್ ಮಾಡಿದ್ದಾರೆ. ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಕನ್ವಿನ್ಸ್ ಮಾಡಿದ್ದಾರೆ, ಡಾಕ್ಟರ್ ಜಿ ಪರಮೇಶ್ವರ್ ಅವ್ರನ್ನ ಕನ್ವಿನ್ಸ್ ಮಾಡಿದ್ದಾರೆ, ವೇಣುಗೋಪಾಲ್ ಅವ್ರನ್ನ ಕನ್ವಿನ್ಸ್ ಮಾಡಿದ್ದಾರೆ, ಆ ಮೂಲಕ ರಾಹುಲ್ ಗಾಂಧಿ ಅವ್ರಿಗೂ ಹೋಗಿದೆ. ಹೀಗಾಗಿ ಬಹುತೇಕ ಈ ಸಮಾವೇಶ ಜರುಗಲಿದೆ. ಎಲ್ಲಿ? ಅದೇ ದಾವಣಗೆರೆಯಲ್ಲಿ. ಯಾಕಂದ್ರೆ ಮಧ್ಯ ಕರ್ನಾಟಕ ಎಲ್ಲ ಜಿಲ್ಲೆಯವರಿಗೂ ಬರ್ಲಿಕ್ಕೆ ಅನುಕೂಲ ಅನ್ನುವ ಕಾರಣಕ್ಕಾಗಿ ದಾವಣಗೆರೆಯಲ್ಲೇ ಮಾಡೋದು. ಹಿಂದೆ ಬಂಗಾರಪ್ಪನವರು 94ರಲ್ಲಿ ಮಾಡಿದ್ರು, ಅದು ಕೂಡ ಆ ಕಾಲಕ್ಕೆ ಹಿಂದೆಂದೂ ಕಂಡು ಕೇಳರಿಯದಂತಹ ಸಮಾವೇಶ, ಲಕ್ಷೋಪಲಕ್ಷ ಸಂಖ್ಯೆಯಲ್ಲಿ. ಅದೇನದು, ಅದು ನನಗನ್ಸುತ್ತೆ ಕಿಲೋಮೀಟರ್ ಉದ್ದ ಹಾಕಿದ್ರೇನೋ, ಶಾಮಿಯಾನ್ನ ಅಂತಹ ಒಂದು ಸಮಾವೇಶವನ್ನ ಹಿಂದೆ ಕರ್ನಾಟಕ ಕಂಡಿರಲಿಲ್ಲ. ಅಂತ ಯಶಸ್ವಿ ಸಮಾವೇಶವನ್ನ ಅದೇ ದಾವಣಗೆರೆಯಲ್ಲಿ ಸಂಘಟಿಸಿದವರು ಬಂಗಾರಪ್ಪನವರು. ಇತ್ತೀಚಿಂದು ಸಿದ್ದರಾಮೋತ್ಸವ, ಈಗ ಮತ್ತೊಂದಕ್ಕೆ ಸಿದ್ಧತೆ ನಡೆದಿದೆ. ಇದು ಮುಖ್ಯಮಂತ್ರಿ ಪಟ್ಟದ ಹಿನ್ನೆಲೆಯಲ್ಲಿ ಅಂತ ಹೇಳಿದೆ. ಸರಿ, ಹಾಗಾದ್ರೆ ಈ ಸಮಾವೇಶದ ಮೂಲಕ ಯಾವ ಸಂದೇಶ ಕೊಡ್ಲಿಕ್ಕೆ ರೆಡಿಯಾಗಿದೆ? ಒಂದು ಕ್ಲಿಯರ್ ಮೆಸೇಜ್ ಕನ್ವೆ ಆಗ್ತಾ ಇದೆ. ಈ ಸಮಾವೇಶವೇ ನಿಮಗೆ ಗೊತ್ತಿರಲಿ ನೋಡಿ, ಇದು ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಬಹಳ ಇಂಪಾರ್ಟೆಂಟ್ ಆಗುತ್ತೆ, ಹಾಗೆ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಬಹಳ ಇಂಪಾರ್ಟೆಂಟ್ ಆಗುತ್ತೆ, HC ಮಹಾದೇವಪ್ಪನವರಿಗೆ ಬಹಳ ಇಂಪಾರ್ಟೆಂಟ್ ಆಗುತ್ತೆ, ಸತೀಶ್ ಜಾರಕಿಹೊಳಿ ಅವರಿಗೆ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಹೀಗೆ ಬಹಳಷ್ಟು ಜನ ಇದ್ದಾರೆ ಬಿಡಿ, ಇನ್ನು ಹಲವರಿದ್ದಾರೆ. ಯಾಕೆ ಇವರಿಗೆ ಎಲ್ಲ ಯಾಕೆ ಬಹಳ ಇಂಪಾರ್ಟೆಂಟು? ಮಲ್ಲಿಕಾರ್ಜುನ್ ಖರ್ಗೆ ಅವರು, ಡಾಕ್ಟರ್ ಜಿ ಪರಮೇಶ್ವರ್, ಸತೀಶ್ ಜಾರಕಿಹೊಳಿ, HC Mahadevappa ಎಲ್ಲ ದಲಿತ ಸಮುದಾಯದ ನಾಯಕರು. ಸೊ ದಲಿತ ಸಮುದಾಯದ ನಾಯಕರಿಗೆ ಇದು ಬಹಳ ಮುಖ್ಯ. ಯಾಕಂದ್ರೆ ಇದು ದಲಿತ ಸಮಾವೇಶ ಅಂತಾನೆ ಸಂಘಟನೆ ಮಾಡ್ಲಿಕ್ಕೆ ರೆಡಿ ಆಗಿದ್ದಾರೆ. ಹಿಂದೆ ಒಂದು ಮಾಡಿದ್ರಲ್ಲ ಶೋಷಿತರ ಸಮಾವೇಶ ಅಂತ, ಅದನ್ನ ಹೈಜಾಕ್ ಆಗಿತ್ತಲ್ಲ, ಅದಕ್ಕೆ ಇದೀಗ ಕಾಂಪನ್ಸೇಟರಿ ಅನ್ನೋ ತರ ಆಗ್ತಾ ಇದೆ. ಸೊ ಈ ದಲಿತ ಸಮಾವೇಶದ ಮೂಲಕ ಏನನ್ನ ಇವರು ರೆಡಿ ಮಾಡ್ಲಿಕ್ಕೆ ಹೊರಟಿದ್ದಾರೆ ಅಂದ್ರೆ, ಬಹುಶಃ DK Shivakumar ಅವರಿಗೆ ಇದು ಒಪ್ಪಿತ ಹೌದೋ ಅಲ್ವೋ, ಹೈಕಮಾಂಡ್ ಕನ್ವಿನ್ಸ್ ಆಗಿದ್ದೆ ಆದ್ರೆ ಮಾಡೇ ಮಾಡ್ತಾರೆ. ಹಲವು ಕಾರಣಗಳಿದೆ ಈಗ ಅವರಿಗೆ. ಆ ವರದಿ ಈ ವರದಿ ಎಲ್ಲ ಇಟ್ಕೊಂಡಿದಾರಲ್ಲ, ಎಲ್ಲ ವರದಿಯನ್ನು ಮುಂದಿಟ್ಕೊಂಡು ಒಂದು ಸಮಾವೇಶ ಮಾಡ್ತಾರೆ. ಆದರೆ ಸಿದ್ದರಾಮಯ್ಯನವರು, ಪರಮೇಶ್ವರ್ ಅವರ ಅಜೆಂಡಾ ಏನಪ್ಪಾ ಅಂದ್ರೆ, ಇನ್ಫ್ಯಾಕ್ಟ್ ಖರ್ಗೆ ಅವರು ನನಗೂ ಇದರ ಲಾಭ ಸಿಕ್ಕರೆ ಸಿಗ್ಲಿ ಅನ್ನುವಂಥ ಲೆಕ್ಕಾಚಾರ ಏನಪ್ಪಾ ಅಂದ್ರೆ, ದಲಿತ ಮುಖ್ಯಮಂತ್ರಿ ನೆಕ್ಸ್ಟ್ ಕರ್ನಾಟಕದಲ್ಲಿ ಒಬ್ಬರು ದಲಿತ ಮುಖ್ಯಮಂತ್ರಿಯನ್ನ ಕೊಡ್ತೇವೆ ಅನ್ನುವಂಥ ಮೆಸೇಜ್ನ ಇಂಡೈರೆಕ್ಟ್ ಆಗಿ ಕನ್ವೆ ಮಾಡುವಂಥ ಪ್ರಯತ್ನ ಇವ್ರದೆಲ್ಲ ಸಿದ್ದರಾಮಯ್ಯ ಟೀಮ್. ನೋಡಿ, ಕರ್ನಾಟಕದಲ್ಲಿ ಇದುವರೆಗೂ ಇತಿಹಾಸದಲ್ಲಿ ಯಾರೂ ದಲಿತರೊಬ್ಬರು ಮುಖ್ಯಮಂತ್ರಿ ಆದಂಥ ಇತಿಹಾಸ ಇಲ್ಲ, ಯಾರೂ ಆಗಿಲ್ಲ. ಅದಕ್ಕೆ ಮೊನ್ನೆ ಖರ್ಗೆ ಅವರು ಕೂಡ ವೇದಿಕೆ ಮೇಲೆ ನಿಂತು ಏನು ಹೇಳಿದ್ರು ಅಂತ ನಾನು ಹೇಳ್ತೇನೆ ನಿಮ್ಗೆ, ಅದಕ್ಕೂ ಬರ್ತೀನಿ. ಆದರೆ ದಲಿತರೊಬ್ಬರನ್ನ ಮುಖ್ಯಮಂತ್ರಿ ಮಾಡುವ ಮೂಲಕ ರಾಜ್ಯಕ್ಕೆ ಒಂದು ಸಂದೇಶವನ್ನು ಕೊಡುವ ಸಲುವಾಗಿ ಹೈಕಮಾಂಡ್ ಕೂಡ ಕನ್ವಿನ್ಸ್ ಆಗುತ್ತೆ. ಯಾಕಂದ್ರೆ ಈಗಾಗಲೇ ಪರಮೇಶ್ವರ್ ಅವರೆಲ್ಲ ಡೈರೆಕ್ಟ್ ಆಗಿ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಅವಾಗ ಸುರ್ಜೇವಾಲಾ ಫೋನ್ ಮಾಡಿ ಇವರ ಸಭೆಗೆ ಬ್ರೇಕ್ ಹಾಕಿದ್ರು, ಅದಕ್ಕೆ ಮೊನ್ನೆ ಪರ್ಮಿಷನ್ ಕೊಟ್ಟಿದ್ದು, ಅವರು ಸಭೆಯನ್ನ ಮಾಡಿದ್ದು. ಈಗ ನೋಡಿ, ಮೊನ್ನೆ ಮೊನ್ನೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ವೇದಿಕೆ ಮೇಲೆ ನಿಂತ್ಕೊಂಡು ಹೇಳಿದ್ರು, ಅದನ್ನ ಹೇಳ್ಬಿಡ್ತೇನೆ. 99ರವರೆಗೂ ನಾನು ವಿರೋಧ ಪಕ್ಷದ ನಾಯಕನಾಗಿ ಪಕ್ಷವನ್ನು ಸಂಘಟಿಸಿದ್ದೆ, ಎಲ್ಲ ಟ್ರೆಂಡ್ ಸೆಟ್ ಮಾಡಿದ್ದೆ. ಆದರೆ ಇನ್ನೊಂದು 4 ತಿಂಗಳಿರುವಾಗ SM Krishna ಬಂದು KPCC ಅಧ್ಯಕ್ಷರಾದರು, ಪಕ್ಷ ಅಧಿಕಾರಕ್ಕೆ ಬಂತು, ಅವರೇ ಮುಖ್ಯಮಂತ್ರಿ ಆಗ್ಬಿಟ್ರು, ನನಗೆ ಅವಕಾಶ ತಪ್ಪೋಯ್ತು. ಅವಾಗಷ್ಟೇ ಅಲ್ಲ, 2008ರಲ್ಲೂ ಕೂಡ ಮಲ್ಲಿಕಾರ್ಜುನ ಖರ್ಗೆ ಅವರ ನೇತೃತ್ವದಲ್ಲೇ ಚುನಾವಣೆಗೆ ಹೋಗಿದ್ದು. ಆಗ ಬಿಜೆಪಿಗೆ 110 ಸೀಟ್ ಬಂತು. ಆಗ JDS, Congress ಹಾಗೂ ಪಕ್ಷೇತರೆಲ್ಲ ಒಟ್ಟಾಗಿದ್ದಿದ್ರೆ ಈ ಮ್ಯಾಜಿಕ್ ನಂಬರ್ 113 ಇದೆಯಲ್ಲ, ಅದು ಕ್ರಾಸ್ ಆಗ್ತಾ ಇತ್ತು. ಯಾಕಂದ್ರೆ ಬಿಜೆಪಿಗೆ ಸ್ವಂತ ಬಲದ ಮೇಲೆ ಬಂದಿದ್ದು 110 ಮಾತ್ರ.
ಸೊ ಆಗ ಇನ್ಫ್ಯಾಕ್ಟ್ ದೇವೇಗೌಡರ ಪ್ರಪೋಸಲ್ ಸೋನಿಯಾ ಗಾಂಧಿ ಅವರಿಗೆ ಕಳಿಸಿದ್ರು, ನಿಮ್ಮವರೇ ಯಾರಾದರೂ ಮುಖ್ಯಮಂತ್ರಿ ಆಗಲಿ, ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನೇ ಮಾಡೋದ್ರಾದ್ರೆ ಮಾಡಿ, ನಾವು ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ರು. ಆದರೆ ಸೋನಿಯಾ ಗಾಂಧಿ ಅವರೇ ಮನಸ್ಸು ಮಾಡಲಿಲ್ಲ. ಯಾಕಂದ್ರೆ ಹಿಂದಿನ ಅನುಭವ, ಹಿಂದೆ ಧರ್ಮಸಿಂಗ್ ಅವ್ರನ್ನ ಮುಖ್ಯಮಂತ್ರಿ ಮಾಡಿ ಕೆಳಗೆ ಇಳಿಸಿದ್ರಲ್ಲ, ಸೊ ಆ ಅನುಭವದ ಹಿನ್ನೆಲೆಯಲ್ಲಿ ರಾಜ್ಯದ ಕೆಲವು ನಾಯಕರೆಲ್ಲ ಬೇಡವೇ ಬೇಡ ಅಂತ ಹೇಳಿದ್ರು, ಹೀಗಾಗಿ ಮಾಡಲಿಲ್ಲ. ಇದು ಇತಿಹಾಸ ನೋಡಿ. ಮತ್ತೆ ಪರಮೇಶ್ವರ್ ಅವರು ಕೂಡ 2013ರಲ್ಲಿ KPC ಅಧ್ಯಕ್ಷ ಅವರೇ ಇದ್ರು, ಸೋತ್ರು, ಕೊರಟಗೆರೆಯಲ್ಲಿ ಸೋತ್ರು, ಸಿದ್ದರಾಮಯ್ಯನವರು ಆರಾಮಾಗಿ CM ಆದ್ರು. ಇದು ಇತಿಹಾಸ. ಆಗ ಪರಮೇಶ್ವರ್ ಅವರಿಗೆ ಅವಕಾಶ ಇತ್ತು. ಅದೊಂದೇ ಅಲ್ಲ, ಇನ್ನೊಂದು ಅವಕಾಶ ಇತ್ತು ಪರಮೇಶ್ವರ್ ಅವರಿಗೆ. 2004ರಲ್ಲಿ ಧರ್ಮಸಿಂಗ್ ಅವ್ರನ್ನ CM ಮಾಡಿದ್ರಲ್ಲ, ಆ ಸಂದರ್ಭದಲ್ಲಿ ದೇವೇಗೌಡರ ಫಸ್ಟ್ ಪ್ರಯಾರಿಟಿ ಇದ್ದಿದ್ದು ಪರಮೇಶ್ವರ್ ಅವರು. ಇನ್ಫ್ಯಾಕ್ಟ್ ಪರಮೇಶ್ವರ್ ಅವರು ಜಾತಕ ಕೂಡ ಓದಿಸಿದ್ರು ಒಂದು ಕಡೆ ಅನ್ನುವಂಥ ಮಾಹಿತಿ ಇದೆ. ಅಷ್ಟೇ ಅಲ್ಲ, ಸೋನಿಯಾ ಗಾಂಧಿ ಅವರಿಗೂ ಕೂಡ ಮಾಹಿತಿ ಕೂಡ ಹೋಗಿತ್ತು. ಪರಮೇಶ್ವರ್ ತಮ್ಮ ಕಡೆಯಿಂದ ಎಲ್ಲ ಪ್ರಯತ್ನವನ್ನ ಮಾಡಿಬಿಟ್ಟಿದ್ರು. ದೇವೇಗೌಡರು ಸ್ವತಃ ಪರಮೇಶ್ವರಿಗೆ ಫೋನ್ ಮಾಡಿ ಹೇಳಿದ್ರು, ರೆಡಿಯಾಗಿ ನೀವು ಅಂತ. ಇವೆಲ್ಲ ಇದೆ. ಆದರೆ ಕಡೆ ಕ್ಷಣದಲ್ಲಿ CM Ibrahim ಅವರು ಹೋಗಿ ದೇವೇಗೌಡರ ಕಿವಿಯೂದಿ, ಇಲ್ಲ ನೀವು ದಲಿತರೊಬ್ಬರನ್ನ ಮುಖ್ಯಮಂತ್ರಿ ಮಾಡಿಬಿಟ್ರೆ ಆಮೇಲೆ ಇಳಿಸ್ಬೇಕು ಅಂದ್ರೆ ಇಳಿಸಕ್ಕೂ ಆಗೋದಿಲ್ಲ, ಅವ್ರದೇ ರಾಜ್ಯಭಾರ ಆಗೋಗುತ್ತೆ, ನಿಮ್ದೇನು ನಡೆಯುತ್ತೆ ಅಂತ ಹೇಳಿದ್ರಿಂದ ಆಗ ಪರಮೇಶ್ವರ್ ಅವರಿಗೆ ಕೈ ತಪ್ಪಿತು. ಕಡೆಗೆ ಧರ್ಮಸಿಂಗ್ ಬಂದರು, ರಜಪೂತ ಸಮುದಾಯದ ಧರ್ಮಸಿಂಗ್ ಅವರನ್ನು CM ಮಾಡಿದ್ರು ಅನ್ನೋದು ಇತಿಹಾಸ. ಅಷ್ಟೇ ಅಲ್ಲ, ಅದಕ್ಕೂ ಮೊದಲು ಕೂಡ ದಲಿತರಿಗೆ ಅವಕಾಶಗಳು ಕೈ ತಪ್ಪಿದ್ದಂಥ ಉದಾಹರಣೆ ಇದೆ. ನಾನು ನಿಮ್ಗೆ ಹೇಳ್ತೀನಿ ನೋಡಿ, KH Ranganath ಅವರಿಗೆ ಅವಕಾಶ ಇತ್ತು. 92ರಲ್ಲಿ ಬಂಗಾರಪ್ಪನವ್ರನ್ನ ಕೆಳಗಿಳಿಸಿದ್ರಲ್ಲ, ಆಗ KH Ranganath ಅವರಿಗೆ ಅವಕಾಶ ಇತ್ತು. ಬಹಳ ಜನ ಕಿತ್ತು ಬಿಡಿ, ಅದರಲ್ಲಿ KH Ranganath ಅವರಿಗೂ ಕೂಡ ಅವಕಾಶ ಇತ್ತು. ಆದ್ರೆ ಕಡೆ ಕ್ಷಣದಲ್ಲಿ ಕಣದಲ್ಲಿ KH Ranganath ಅವ್ರ ಜೊತೆ M Rajashekhar ಮೂರ್ತಿ ಅವರು, SM Krishna ಅವರು ಎಲ್ಲ ಇದ್ರು. ಕಡೆಗೆ ಹೈಕಮಾಂಡ್ನಿಂದ ಲಕೋಟೆ ಬಂತು, ಮೊಯ್ಲಿ ಅವರು CM ಆದರು, ವೀರಪ್ಪ ಮೊಯ್ಲಿ ಅವರು. ಸೊ KH Ranganath ಅವರಿಗೆ ಆಗ ಅವಕಾಶ ತಪ್ಪೋಯ್ತು ಅನ್ನುವಂಥದ್ದು. ಯಾಕಂದ್ರೆ ನೋಡಿ, KH Ranganath ಅವರು ಕೂಡ ಅವರ ಆಡಳಿತದಿಂದ, ಆಡಳಿತ ವೈಖರಿಯಿಂದ ಹೆಸರು ಮಾಡಿದಂಥವ್ರು, ಆದ್ರೆ ಅವಕಾಶ ಸಿಗ್ಲಿಲ್ಲ. ಇನ್ನು 88ರಲ್ಲಿ ರಾಮಕೃಷ್ಣ ಹೆಗ್ಡೆ ಅವರು ಟೆಲಿಫೋನ್ ಕದ್ದಾಲಿಕೆ ಹಗರಣದಲ್ಲಿ ರಾಜೀನಾಮೆ ಕೊಟ್ಟಾಗ ಆಗ ಬಿ ರಾಚಯ್ಯನವರು ಹೆಗ್ಡೆ ಅವರಿಗೆ ಬಹಳ ಆತ್ಮೀಯರಿದ್ದರು. ಸೊ ಹೆಗಡೆ ಅವರು ತಮ್ಮ ಬೆಂಬಲಿಗ ಶಾಸಕರಿಗೆ ಎಲ್ರಿಗೂ ಹೇಳದ್ದೇ ಆದ್ರೆ ರಾಚಯ್ಯನವರು CM ಆಗೋದು ಕಷ್ಟ ಏನಾಗಿರ್ಲಿಲ್ಲ. ರಾಚಯ್ಯನವರು ಅದೇ ಉತ್ಸಾಹದಲ್ಲಿ ಹೋದ್ರು ಶಾಸಕಾಂಗ ಪಕ್ಷ ಸಭೆಗೆ. ಬೊಮ್ಮಾಯಿಯವರು ಕಣದಲ್ಲಿದ್ರು, ಅಂದ್ರೆ ಬಸವರಾಜ ಬೊಮ್ಮಾಯಿಯವ್ರ ತಂದೆ SR ಬೊಮ್ಮಾಯಿಯವರು, ಜೊತೆಗೆ ದೇವೇಗೌಡರು. ಆದರೆ SR ಬೊಮ್ಮಾಯಿಯವ್ರನ್ನ ಹೆಗ್ಡೆ ಅವರು ಸಪೋರ್ಟ್ ಮಾಡಿದ್ರು, ವಿನ್ ಆದರು SR Bommai. So ಆಗಲೂ ಕೂಡ ದಲಿತರೊಬ್ಬರು ಮುಖ್ಯಮಂತ್ರಿ ಆಗುವಂಥ ಅವಕಾಶ ರಾಚಯ್ಯನವರಿಗೆ ಕೈ ತಪ್ಪಿತು ಅನ್ನೋದು. ಯಾಕಂದ್ರೆ ರಾಚಯ್ಯನವರು ಒಂದು ರೀತಿ ಖಡಕ್, ಆ ರೀತಿ ಹೆಸರಾಗಿದ್ದು, ಅವಕಾಶ ತಪ್ಪೋಯ್ತು. ಅದಕ್ಕೂ ಮೊದಲು ದೇವರಾಜ ಅರಸು ಅವರು ಮುಖ್ಯಮಂತ್ರಿ ಆಗಿದ್ದಾಗಲೇ ನಿಮ್ಗೆ ಹೇಳ್ತೀನಿ, ಬಿ ಬಸವಲಿಂಗಪ್ಪನವ್ರ ಹೆಸರು ಮುನ್ನೆಲೆಯಲ್ಲಿ ಇತ್ತು. ಯಾಕಂದ್ರೆ ಅವರು ಮಲ ಹೊರುವ ಪದ್ಧತಿಯ ನಿಷೇಧ ಮಾಡಿದ್ರಲ್ಲ, ಅದೊಂದು ಕ್ರಾಂತಿಕಾರಕ ನಡೆ, ಅದೊಂದು ಮಸೂದೆಯನ್ನು ತಂದು ಕಾಯ್ದೆಯನ್ನು ಮಾಡಿದ್ದು ಅನ್ನೋ ಕಾರಣಕ್ಕಾಗಿ ಅವ್ರ ಹೆಸರು ಬಹಳ ಚರ್ಚೆಯಲ್ಲಿತ್ತು. ಆದರೆ ಈ ಕನ್ನಡ ಸಾಹಿತ್ಯವನ್ನು ಬೂಸಾ ಅಂತ ಹೇಳಿ, ಬೂಸಾ ಸಾಹಿತ್ಯ ಅಂತ ಹೇಳ್ಬಿಟ್ಟು ಬೂಸಾ ಚಳವಳಿ ನಡೆದು ಅವ್ರು ರಾಜೀನಾಮೆ ಕೊಟ್ಟರು ಬಸವ. ಆದರೆ ಅರಸು ಅವರು ಕೆಳಗಿಳಿಯುವ ಹೊತ್ತಿಗೆ ಅವರು ರಾಜಕೀಯದಲ್ಲಿ ಮುನ್ನೆಲೆಯಲ್ಲಿ ಇರಲೇ ಇಲ್ಲ.
ಹೀಗಾಗಿ ಅವ್ರಿಗೆ ಅವಕಾಶ ತಪ್ಪೋಯ್ತು. ಹೀಗೆ ಹಿಂದೆ ಎಲ್ಲ ದಲಿತರಿಗೆ ಅವಕಾಶ ಕೈ ತಪ್ಪಿದೆ. ಈ ಬಾರಿ ಒಂದು ಅವಕಾಶ ದಲಿತರಿಗೆ ಕೊಡೋಣ ಅನ್ನೋ ಮೆಸೇಜ್ ಅನ್ನು ಕೊಡುವ ಸಲುವಾಗಿ ಈ ಸಮಾವೇಶವನ್ನು ಸಂಘಟಿಸ್ತಾ ಇದ್ದಾರೆ. ಸಿದ್ದರಾಮಯ್ಯನವರ ಈ ಸ್ಟ್ರಾಟಜಿ ವರ್ಕ್ ಆಗ್ಬೋದಾ? ಪರಮೇಶ್ವರ್ ಅವ್ರನ್ನ ಸಿಎಂ ಮಾಡ್ಲಿಕ್ಕೆ ಏನಾದರೂ ಇದು ವೇದಿಕೆಯನ್ನ ಸಿದ್ಧ ಮಾಡ್ತಾ ಇದ್ದಾರಾ? ಆಗುತ್ತೋ ಬಿಡುತ್ತೋ, DK Shivakumar ಅಂತೂ ಆಗ್ಬಾರ್ದು ಅನ್ನೋ ಕಾರಣಕ್ಕಾಗಿ ಈ ಕಾರ್ಡ್ನ ಪ್ಲೇ ಮಾಡ್ತಾ ಇರಬಹುದಾ? ಅವರ ಈ ಕಾರ್ಡ್ ವರ್ಕ್ ಆಗ್ಬೋದಾ? ಒಂದು ವೇಳೆ ದಲಿತ ಸಿಎಂ ಅನ್ನೋದೇ ಆದ್ರೆ ಯಾರಾಗಬೇಕು? ಮಲ್ಲಿಕಾರ್ಜುನ್ ಖರ್ಗೆ ಅವರಾಗಬೇಕಾ? ಡಾಕ್ಟರ್ ಜಿ ಪರಮೇಶ್ವರ್ ಅವರಾಗಬೇಕಾ? HC ಮಹಾದೇವಪ್ಪನವರಾಗಬೇಕಾ? ಅಥವಾ ಸತೀಶ್ ಜಾರಕಿಹೊಳಿ ಅವರಾಗಬೇಕಾ? ಯಾರಾಗಬೇಕು ದಲಿತ ಸಿಎಂ? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವು ಇನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.